ತುಂಬಾ ಬೇಜಾರು ಬಾಸ್, ನೀವು ಹಂಗಿದ್ರೆ ಹಂಗ.
ಒಂದು ಕಡೆ ದರ್ಶನ್ ಅವರಿಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಜೈಲೂಟ ಫಿಕ್ಸ್ ಆಗಿದೆ. ದರ್ಶನ್ ಅವರಿಗೆ ಈಗ ಕೈದಿ ನಂಬರನ್ನು ಕೂಡ ನೀಡಲಾಗಿದೆ. ದರ್ಶನ್ ಅವರಿಗೆ ನೀಡಿರುವಂಥ 6106 ಕೈದಿ ನಂಬರ್ಗೆ ಈಗ ಭಾರಿ ಡಿಮ್ಯಾಂಡ್ ಶುರುವಾಗಿದೆ. ಅಯ್ಯೋ, ಏನಪ್ಪ ಇದು 6106 ನಂಬರ್ಗೆ ಭಾರಿ ಡಿಮ್ಯಾಂಡ, ಏನಾಗಾದ್ರೆ ಆ ಡಿಮ್ಯಾಂಡ್ ಅಂದ್ಕೊಂಡ್ರಾ? ಅಲ್ಲೇ ಇರೋದು ಟ್ವಿಸ್ಟು. ದರ್ಶನ್ ಅವರೇನೋ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾದರು, ಆದರೆ ಅವರ ಅಭಿಮಾನಿಗಳ ಸಂಖ್ಯೆ ಮಾತ್ರ ಆ ಕೇಸ್ ಆದಾಗಿನಿಂದ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ದರ್ಶನ್ ಅವರನ್ನು ಬಿಟ್ಕೊಡೋಕ್ಕೆ ತಯಾರಾಗಿಲ್ಲ ಅನ್ನೋದು ಅವರ ಮಾತುಗಳಲ್ಲೇ ಸ್ಪಷ್ಟವಾಗ್ತಾ ಇದೆ. ಇವರು ಮೈಸೂರಿನ ಧನುಷ್ ಅಂತ ಈ ಅಭಿಮಾನಿ ದರ್ಶನ್ ಅವರು ಜೈಲಿಗೆ ಹೋಗಿರೋದಕ್ಕೆ ಕಣ್ಣೀರಿಡ್ತಾ, ನನಗೆ ಎಷ್ಟು ಸಹಾಯ ಮಾಡಿದ್ದಾರೆ ಅಣ್ಣ, ಅಂಥವ್ರು ಇವತ್ತು ಜೈಲಿಗೆ ಹೋಗಿದ್ದಾರೆ, ಅದನ್ನು ನೆನೆಸ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಏನು ಮಾಡಲಿ, ನನ್ನ ಕೈಲಿ ಆಗ್ತಾ ಇಲ್ಲ, ದರ್ಶನ್ ಅಣ್ಣ ಯಾವಾಗ ಬಿಡುಗಡೆ ಆಗಿ ಬರ್ತಾರೋ ಹೊರಗಡೆಗೆ ಅವತ್ತು ನಾನು ಚಾಮುಂಡಮ್ಮನಿಗೆ 101 ತೆಂಗಿನಕಾಯಿ ಹೊಡಿತೀನಿ ಅಂತೇಳಿ ತಮ್ಮ ಅಭಿಮಾನವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಮತ್ತು ಈತ ಒಂದು ಮಾತನ್ನು ಹೇಳ್ತಾರೆ, ಈಗ ದರ್ಶನ್ ಅವರಿಗೆ 6106 ನಂಬರ್ ಬಂದಿದೆ, ಅದು ನಮಗೆ ಮುಂದಕ್ಕೆ ಲಕ್ಕಿ ನಂಬರ್ ಆಗುತ್ತೆ, ಅಭಿಮಾನಿಗಳಿಗೆಲ್ಲ ಅದು ಲಕ್ಕಿ ನಂಬರ್ ಆಗುತ್ತೆ, ದರ್ಶನ್ ಅಣ್ಣಂಗೂ ಅದು ಲಕ್ಕಿ ನಂಬರ್ ಆಗುತ್ತೆ 6106 ಅಂತ ಹೇಳ್ತಾ ಇದ್ದಾರೆ. ಮತ್ತು ನನ್ನ ವೆಹಿಕಲ್ಗೆ ನಾನು 6106 ನಂಬರನ್ನೇ ಆಯ್ಕೆ ಮಾಡ್ಕೋತೀನಿ, ಅದೇ ನಂಬರನ್ನು ಹಾಕಿಸ್ತೀನಿ ಅಂತೇಳಿ ತಮ್ಮ ಅಭಿಮಾನವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ನಿಜಕ್ಕೂ ಇದು ಹುಚ್ಚು ಅಭಿಮಾನ ಅಂತ ಅನಿಸಿದ್ರು ಕೂಡ ದರ್ಶನ್ ಇಂತಹ ಅಭಿಮಾನಿಗಳನ್ನು ಪಡೆದಿದ್ದಾರಾ, ಅವರು ಇಂಥ ತಪ್ಪು ಕೆಲಸ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದ್ದರೂ ಕೂಡ ಅಭಿಮಾನಿಗಳು ದರ್ಶನ್ ಅವರ ಬಗ್ಗೆ ಕೇಳಿ ಬಂದಿರುವ ಆರೋಪವನ್ನು ಒಪ್ಪಿಕೊಳ್ಳೋದಕ್ಕೆ ಸುತ್ರ ಇಷ್ಟ ಆಗ್ತಾ ಇಲ್ಲ, ಒಪ್ತಾ ಇಲ್ಲ. ಇವತ್ತು ಕೂಡ ಅವರ ಅಭಿಮಾನವನ್ನು ಪ್ರದರ್ಶನ ಮಾಡಿದ್ದಾರೆ. ದರ್ಶನ್ ಅವರಿಗೆ ಸಿಕ್ಕಿರುವಂತಹ ಕೈದಿ ನಂಬರನ್ನೇ ನಮ್ಮ ಲಕ್ಕಿ ನಂಬರ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ದರ್ಶನ್ ಅಣ್ಣ ಯಾವ ತಪ್ಪು ಮಾಡಿಲ್ಲ, ಇದರ ಸುಮ್ಮನೆ ಸಿಗಾಕ್ಸ್ಬಿಟ್ಟಿದ್ದಾರೆ ಅಂತೆಲ್ಲ ಕಣ್ಣೀರಿಡ್ತಾ ಇದ್ದಾರೆ. ಇದೆಲ್ಲವನ್ನು ನೋಡ್ತಿದ್ರೆ ದರ್ಶನ್ ಅವರು 2011ನೇ ಇಸ್ವಿನಲ್ಲಿ ಜೈಲಿಗೆ ಹೋಗಿ ವಾಪಸ್ ಬಂದ ಮೇಲೆ ಅವರು ಚಿತ್ರರಂಗದಲ್ಲಿ ಬಹಳ ಮೇಲಕ್ಕೇರ್ತಾರೆ, ಅವರ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಆಗುತ್ತೆ. ಈಗ ಅಂತಹದ್ದೇ ಪರಿಸ್ಥಿತಿ ಬರುತ್ತಾ? ದರ್ಶನ್ ಏನಾದರೂ ಬೇಲ್ ತೊಗೊಂಡು ಹೊರಗಡೆ ಬಂದರೆ ಅವರ ಸಿನಿಮಾಗಳು ಮೊದಲಿಗಿಂತ ಹೆಚ್ಚಾಗಿ ಕಲೆಕ್ಷನ್ ಮಾಡುತ್ತಾ, ಮೊದಲಿಗಿಂತ ಹೆಚ್ಚಿನ ಅಭಿಮಾನಿಗಳನ್ನು ಈಗ ದರ್ಶನ್ ಅವರು ಸಂಪಾದಿಸಿದ್ದಾರಾ ಅನ್ನೋ ಒಂದು ಚರ್ಚೆಗೂ ಕಾರಣವಾಗ್ತಾ ಇದೆ. ಯಾಕಂದರೆ ಈ ಅಭಿಮಾನಿ ಹೇಳುವ ಮಾತನ್ನೇ ನೋಡಿ, ದರ್ಶನ್ ಅವರಿಗೆ ಸಿಕ್ಕಿರುವಂಥ ಕೈದಿ ನಂಬರೇ ನಮಗೆ ಲಕ್ಕಿ ನಂಬರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆ ನಂಬರ್ ಪ್ಲೇಟನ್ನೇ ನನ್ನ ಗಾಡಿಗೂ ಹಾಕ್ಸ್ಕೊತೀನಿ ನಾನು ಹೊಸ ಗಾಡಿಯನ್ನು ತಗೊಟ್ಕೊಂಡು ಅಂತ ಹೇಳ್ತಾ ಇದ್ದಾರೆ. ದರ್ಶನ್ ಅಣ್ಣ ಹೊರಗಡೆ ಬರ್ತಿದ್ದಾಗೇ ಚಾಮುಂಡೇಶ್ವರಿಗೆ 101 ತೆಂಗಿನಕಾಯಿ ಹೊಡಿತೀನಿ ಅಂತಲೂ ಹೇಳ್ತಾ ಇದ್ದಾರೆ. ಹೀಗಾಗಿ ದರ್ಶನ್ ವಿರುದ್ಧ ಕೇಳಿ ಬಂದಿರುವ ಆರೋಪವನ್ನು ಅವರ ಅಭಿಮಾನಿಗಳು ಸುತ್ತ ಒಪ್ತಿಲ್ಲ ಮತ್ತು ದರ್ಶನ್ ಅವರ ಮೇಲಿನ ಅಭಿಮಾನ ಮತ್ತಷ್ಟು ದುಪ್ಪಟ್ಟಾಗ್ತಾ ಇದೆ ಅನ್ನೋದಕ್ಕೆ ಈ ಮೈಸೂರಿನ ಅಭಿಮಾನಿ ಧನುಷ್ ಹೇಳಿಕೆಗಳೇ ಸಾಕ್ಷಿ. ಹಾಗಾದರೆ ಈ ಹುಚ್ಚು ಅಭಿಮಾನದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ.
ಅದು ನಿಮ್ಗೆ ಗೊತ್ತಿರೋ ಅಂಥದ್ದೇ. ನಮ್ಮ challengingstar D boss ಅವರು 15 ದಿನ 25 ದಿನದಿಂದ ನಾವು ನೋಡ್ತಾನೆ ಇದೀವಿ. ಈ ಮಾಧ್ಯಮದವರು ಆಗ್ಬೋದು, ಮತ್ತೆ ಈ ಪಬ್ಲಿಕ್ ಸಿಟಿಗೆ ಆಗ್ಬೋದು, ಏಂತಕಾದ್ರೂ ಆಗ್ಬೋದು ಸರ್, ನ್ಯಾಯ ಒಂದೇ.
ಕಾನೂನು ಬದ್ಧ ಆಗಿ ಡಾಕ್ಟರ್ BR Baba Saheb Ambedkar ಅವರು ಕಾನೂನು ಬದ್ಧವಾಗಿ ಏನು ತಪ್ಪಾಗಿದೆ ಸರ್, ಅದು ತಪ್ಪಾಗಿದ್ರೆ ಅವರು ಶಿಕ್ಷಣ ಕೋರ್ಟ್ ಇದೆ ಸರ್, ಸಂವಿಧಾನ ಇದೆ ಸರ್, ಅವರೇ ಕೊಡ್ಲಿ ಸರ್ ತಪ್ಪಿಗೆ. ಬಾಸ್ ಏನಾದ್ರು ತಪ್ಪು ಮಾಡ್ಲಿಲ್ಲ ಅಂತಂದ್ರೆ ಸರ್ ಅವರು ರಾಜಾರೋಷವಾಗಿ ಬಂದೇ ಬರ್ತಾರೆ. ನಾವು ಪಕ್ಕಾ ಲೋಕಲ್ಲು, ನಮ್ಮ ಬಾಸ್ನಂತೂ ನಾವ್ ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ. ಅವತ್ತು ಅಭಿಮಾನಿನೇ, ನಾಳೆಗೂ ಅಭಿಮಾನಿನೇ, ನಾವು ಸಾಯೋವರೆಗೂ ಡಿ ಬಾಸ್ ಅಭಿಮಾನಿನೇ ಸರ್. ನಾನು ಹೇಳ್ತಾ ಇರೋದು ಇಷ್ಟೇ ಸರ್. ಅವ್ರಿಗೆ ಏನ್ ಕೈದಿ ನಂಬರ್ ಸಿಕ್ಕಿದೆ 6106, ಅದು ಇನ್ಮೇಲೆ ನಮ್ಗೆ ಲಕ್ಕಿ ನಂಬರ್ ಆಗ್ಬೋದು, ಜೊತೆಗೆ ನಮ್ ಗಾಡಿ ನಂಬರ್ ಪ್ಲೇಟ್ ಆಗ್ಬೋದು. ಸೊ challengingstar D boss ಅವರಿಗೆ ಇಡೀ ಕರ್ನಾಟಕದ ಜನತೆಯ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಇದೆ. ನಾವ್ ಯಾವತ್ತೂ ಬಾಸ್ನ ಬಿಟ್ಕೊಡೋ ಮಾತೇ ಇಲ್ಲ. ಇವತ್ತೆಲ್ಲ ನಾಳೆ ಬಾಸು ಬಂದೇ ಬರ್ತಾರೆ. ಅವ್ರ ಒಳ್ಳೆತನಕ್ಕೆ, ಅವ್ರದ್ದೊಂದು ತಾಯಿ ಗುಣ ತುಂಬಾ ಇಷ್ಟ ನಮ್ಗೆ. ಇದೇ ಯಜಮಾನ ಶೂಟಿಂಗ್ ಅಲ್ಲಿ ನಾನು ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗ್ಬೇಕಾದ್ರೆ ಶೇಕ್ ಹ್ಯಾಂಡ್ ಕೊಟ್ಟೆ. ಅವ್ರು ತುಂಬಾ ಪ್ರೀತಿಯಿಂದ ಚಿನ್ನ ಆಯ್ತು ಚಿನ್ನ, ವರ್ಕ್ ಮಾಡ್ರೋ ಚಿನ್ನ, ಕಷ್ಟಪಟ್ರು ಅಂತಂದ್ರು. ನಮ್ ಬಾಸು ತುಂಬಾ ಕಷ್ಟಪಟ್ಟ ಮೇಲೆ ಬಂದವ್ರೆ. ಸೊ ಆ ಹೆಸರು ಎಲ್ಲಿ ಮೂಲ್ ಮೂಲೆಯಲ್ಲೂ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಇದೆ ಹೆಸರು. ಆ ಹೆಸರಂಗೆ ನಮ್ಮ ಉಸಿರಲ್ಲಿ ಅವರು ಮನ್ಸ್ ಗೆದ್ದಿದ್ದಾರೆ. ಜೈ ಡಿಬಾಸ್, ಜೈ ಕರ್ನಾಟಕ.